ನಮಸ್ಕಾರ, ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ.
ಈ ಡಿಸೆಂಬರ್ 31ರೊಳಗಾಗಿ ಜಿಲ್ಲೆ ಘೋಷಣೆ ಆಗಬೇಕಾಗಿತ್ತು. ಸ್ವಲ್ಪ ಏನಾದರೂ ಅನಾನುಕೂಲತೆಗಳ ಇರುವುದರಿಂದ ಸ್ವಲ್ಪ ಮುಂದೆ ಹೋಗಿರಬಹುದು. ನಿನ್ನಿನ ದಿವಸ ನಮ್ಮ ಭಾಗದ ನಾಯಕರಾಗಿರ್ತಕ್ಕಂಥ ಮತ್ತು ಮಂತ್ರಿಗಳಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ರವರು ನಿನ್ನಿನ ದಿವಸ ತಾವೆಲ್ಲ ಪ್ರಶ್ನೆ ಮಾಡಿದ್ದಕ್ಕೆ ಒಂದು ಅತ್ಯಂತ ಸರಳವಾದಂಥ ಉತ್ತರವನ್ನು ನೀಡಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಆಗೋದು ಅತ್ಯಂತ ಸಮೀಪದಲ್ಲಿ ಬಂದಿದೆ. ಅಂದ್ರೆ ಇದರ ಅರ್ಥ ಚಿಕ್ಕೋಡಿ ಜಿಲ್ಲೆ ಆಗೋದು ಶತಸಿದ್ಧ ಅನ್ನೋ ರೀತಿ ಒಳಗ ಅವರು ಒಂದು ಆಶ್ವಾಸನೆಯನ್ನ ನಮ್ಗ ನೀಡಿದ್ದಾರೆ. ಹೀಗಾಗಿ ಇವತ್ತು ನಾವು 31ರೊಳಗಾಗಿ ನಾವು ಕಾಯ್ತಾ ಇದ್ದೇವೆ. 31ರೊಳಗಾಗಿ ನಾವು ಏನ್ ಮಾಡಬೇಕು? ಸುಮಾರು ಇನ್ನೂ ಒಂದು 8 ದಿವಸ ಅದರ ಅವಧಿ ಇದೆ. ಈ ಸಂದರ್ಭದೊಳಗ ನಮ್ಮ ಧ್ವನಿಯನ್ನ, ನಮ್ಮ ವಿಚಾರವನ್ನ ಈ ವಿಧಾನಸಭೆಯೊಳಗ ನಮ್ಮ ಭಾಗದ ಶಾಸಕರು ಎತ್ತಿದ್ದಾರೆ. ಅಷ್ಟೇ ಅಲ್ಲ, ರಾಯಬಾಗದ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆಯವರು ಎರಡು ಸಲ, ಎರಡು ಮೂರು ಸಲ ಅವರು ಒತ್ತಿ ಒತ್ತಿ ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು ಅನ್ನತಕ್ಕಂಥ ಒತ್ತಾಯವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಿದ್ದಾರೆ. ಜೊತೆಗೆ ಶಶಿಕಲಾ ಜೊಲ್ಲೆ ಅವರು ಬಹುಶಃ ತಮಗೂ ಕೊಟ್ಟ ಅವಧಿ ಒಳಗ, 10 ನಿಮಿಷ ಅವಧಿಯ ಒಳಗ ಕೇವಲ ಒಂದೇ ವಿಷಯವನ್ನು ತೆಗೆದುಕೊಂಡು ಚಿಕ್ಕೋಡಿ ಜಿಲ್ಲೆ ಯಾಕೆ ಆಗಬೇಕು ಅನ್ನೋದ್ರ ಬಗೆಗೆ ಅದನ್ನೆಲ್ಲ ಸವಿವರವಾಗಿ ಹೇಳಿದ್ದಾರೆ. ಗಣೇಶ್ ಹುಕ್ಕೇರಿ ಅವರು ಹೇಳಿದ್ದಾರೆ, ರಾಜು ಕಾಗೆ ಅವರು ಹೇಳಿದ್ದಾರೆ, ಆಮೇಲೆ ರಾಮದುರ್ಗದ ಶಾಸಕರಾಗಿರ್ತಕ್ಕಂಥ ಪಟ್ಟಣ್ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸನ್ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ತುಂಬಾ ಮುತುವರ್ಜಿ ವಹಿಸಿ ಮುಂಚೂಣಿ ಒಳಗೆ ನಿಂತುಕೊಂಡು ಒಳಗಿನ ವ್ಯೂಹವನ್ನ ಅವರು ರಚನೆ ಮಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಬೆಳಗಾವಿ ಭಾಗದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಅಲ್ಲಿರ್ತಕ್ಕಂಥ ಆ ಭಾಗದ ಶಾಸಕರಿಗೂ ಕೂಡ ಈ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನೋದ್ರ ಬಗ್ಗೆಗೆ ಅವ ಒಂದು ರೀತಿಯ ಕಳಕಳಿ ಇದೆ. ಈ ಸಂದರ್ಭದೊಳಗೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಹೇಳಿದ್ದಾರೆ. ಬಹುಶಃ ನನಗನ್ನಿಸ್ತಾ ಇದೆ, ನಾವು ಸ್ವಲ್ಪ ಇನ್ನೂ ಕಾಯಬೇಕಾಗಿದೆ.
ಕಾಯೋದು ಬಹಳಷ್ಟಾಗಿದೆ, ನೋವಾಗಿದೆ. ಆದಾಗ್ಯೂ ಕೂಡ ನಾವು ಇನ್ನು ಯಾಕಂದ್ರೆ ಇವತ್ತು ಅತಿ ಬಹಳ ತೀರ ಸಮೀಪಕ್ಕೆ ಬಂದ್ಬಿಟ್ಟಿದ್ದೇವೆ. ಈ 8 ದಿವಸದೊಳಗ ನಾವೆಲ್ಲ ಈ ಹೋರಾಟ ಸಮಿತಿಯವರು, ನಮ್ಮ ಕನ್ನಡ ಸಂಘ ಸಂಸ್ಥೆಯವರು, ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ನಾನು ಎಲ್ಲ ಹೆಸರು ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಆಟೋದವರು ಬಂದಿದ್ದಾರೆ, ನಮ್ಮ ಕಾರ್ದವರು ಬಂದಿದ್ದಾರೆ, ಆಮೇಲೆ ಎಲ್ಲ ನಮ್ಮ ಈ ಚಿಕ್ಕೋಡಿ ಪಟ್ಟಣದ ಎಲ್ಲ ಜನ ಅವರೆಲ್ಲರೂ ಕೂಡ ನಮ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಾವು ಈ 8 ದಿವಸದೊಳಗ ಯಾರು ಯಾರು ಚಿಕ್ಕೋಡಿ ಜಿಲ್ಲೆಗೆ ಒತ್ತಾಯವನ್ನು ಮಾಡಿ ವಿಧಾನಸಭೆಯೊಳಗ ಅದನ್ನು ಚರ್ಚೆ ಮಾಡಿದ್ದಾರೆ, ಅವರೆಲ್ಲ ಖುದ್ದಾಗಿ ಭೇಟಿ ಆಗತಕ್ಕಂಥದ್ದು ವಿಚಾರವನ್ನು ಇಟ್ಕೊಂಡಿದ್ದೇವೆ. ಖುದ್ದಾಗಿ ವಿಚಾರ ಅವ್ರಿಗೆ ಭೇಟಿಯಾಗಿ ಮುಖ್ಯಮಂತ್ರಿಗಳ ಜೊತೆಗೆ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು. ಹೋಗಿ ಆದ್ರೆ ನಾವು ಕೇವಲ ಅಷ್ಟೇ ಹೋಗೋದಿಲ್ಲ, ರಾಜಕೀಯ ಕೆಲವು ಮುಖಂಡರನ್ನು ಕರೆದುಕೊಂಡು ಈಗಾಗಲೇ ನಾವು ಅದರ ಒಂದು ನಕ್ಷೆಯನ್ನು ಕೂಡ ತಯಾರು ಮಾಡಿದ್ದೇವೆ. ಯಾರನ್ನು ಕರೆದುಕೊಂಡು ಹೋದ್ರೆ ನಮಗ ಇದನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಆ ನಿಟ್ಟಿನೊಳಗೂ ಕೂಡ ನಾವು ವಿಚಾರ ಮಾಡಕತ್ತಿದ್ದೇವೆ. ಅದು ನಾವಿಷ್ಟರೊಳಗ ಇನ್ನು ಮತ್ತೆ 2 ದಿವಸದೊಳಗ ನಾವು ಮೀಟಿಂಗ್ ತಗೋತೇವೆ. ಆ ಮೀಟಿಂಗಕ್ಕೆ ಕೆಲವು ಜನ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಕೆಲವು ಜನ ವೈಯಕ್ತಿಕ ಕಾರಣಗಳಿಂದ ಕೆಲವರಿಗೆ ಬರ್ಲಿಕ್ಕಾಗಿಲ್ಲ. ಅದನ್ನ ನಾವು ಅನ್ಯತಾ ಭಾವಿಸೋದಿಲ್ಲ. ಯಾಕಂದ್ರೆ ಆ ಒಂದು ಕಾರ್ಯದ ನಿಮಿತ್ತವಾಗಿ ಅವರು ಬಂದಿಲ್ಲ. ಹೀಗಾಗಿ ಇದ್ರೊಳಗ ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು, ಯಾಕಂದ್ರೆ ಅದನ್ನು ಬಹಳ ವಿಸ್ತಾರವಾಗಿ ಸವಿವರವಾಗಿ ಸರ್ಕಾರಕ್ಕೆ ಮುಟ್ಟಿಸುವ ರೀತಿಯೊಳಗ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದ ಸುದ್ದಿಯನ್ನು ಮಾಡಿದ್ದಾರೆ. ಬಹುಶಃ ನಾವಿಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥ ಏನು ಹೋರಾಟ ಇದೆಯಲ್ಲ, ಅದು ಬೆಂಗಳೂರುವರೆಗೂ ಮುಟ್ಟಬೇಕು ಹಾಗೆ ಅಂತ ತಿಳ್ಕೊಂಡು ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮ ಆಯಿತು, ಪ್ರಿಂಟ್ ಮಾಧ್ಯಮ ಆಯಿತು, ಎಲ್ಲರೂ ಕೂಡ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಾವು ಏನಾದರೂ ಮತ್ತು ಬೇರೆ ಬೇರೆ ವಿಚಾರಗಳಿದ್ರೆ ಅವುಗಳು ನಾವು ನೀವೆಲ್ಲ ಕೂಡ್ಕೊಂಡು, ಯಾಕಂದ್ರೆ ಈ ಪತ್ರಿಕಾ ಮಾಧ್ಯಮದವ್ರದ್ದು ಬಹಳ ಮುಖ್ಯವಾದಂಥ ಕಾರ್ಯ. ನಾವು ಮಾಡೋದು 1% ಆದ್ರೆ ನಿಮ್ಮದು 99%, 99% ನಿಮ್ಮನ್ನು ಕೂಡಿದೆ. ಯಾಕಂದ್ರೆ ನೀವು ಏನು ಹೊರಗೆ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಅದು ಸರ್ಕಾರಕ್ಕೆ ಮುಟ್ತಾ ಇದೆ. ಹಾಗಾಗಿ ತಮಗೆಲ್ಲರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಹೇಳ್ತಾ ಮತ್ತು ನಮ್ಮ ಹಿರಿಯರು ಮಾತಾಡ್ತಾರೆ, ರುದ್ರಪ್ಪಣ್ಣ ಅವರು ಮಾತಾಡ್ತಾರೆ. ನಿಮ್ಮದು ಏನಾದರೂ ಪ್ರಶ್ನೆಗಳಿದ್ರೆ ನಾವು ನೀವು ಕೂಡ ಸಾಲ್ವ್ ಮಾಡೋದು. ಅಣ್ಣ ಮುಂದೆ ಬರ್ರಿ ರಾಜಣ್ಣ.
ಅದಕ್ಕೆ ತಮಗೆ ತುಂಬಾ ಧನ್ಯವಾದಗಳು, ಅಭಿನಂದನೆ.
ಸರ್, ಈಗ ಸರ್ಕಾರದ ಮಟ್ಟದಲ್ಲಿ ನಂದೇ ಪ್ರಶ್ನೆ, ಸರ್ಕಾರದ ಮಟ್ಟದಲ್ಲಿ ಯಾವ ಇದಕ್ಕೆ ಕಾರಣಕ್ಕಾಗಿ ಇದು ಸ್ಟಾಪ್ ಆಗ್ತಾ ಇದೆ?
ಒಬ್ಬೊಬ್ರು ಕೇಳಿ. ಅದಕ್ಕ ನೋಡ್ರಿ, ಯಾವುದೇ ಒಂದು ಕಾರ್ಯವನ್ನ ಅದನ್ನ ನಾವು ಮಾಡಬೇಕಾದಾಗ ಹಲವಾರು ತೊಂದರೆಗಳು ಇರ್ತಾವ. ಬರ್ರಿ ಈ ಕಡೆ ಬರ್ರಿ. ಈಚೆ ಕಡೆ ಬರ್ರಿ. ಸುರೇಶ್. ಈಗ ನೋಡ್ರಿ, ಬೆಳಗಾವಿ ಜಿಲ್ಲೆ ಒಳಗ ಬೇರೆ ಬೇರೆ ಜಿಲ್ಲೆಗಳನ್ನು ಮಾಡಬೇಕು ಅನ್ನತಕ್ಕಂಥ ಬೇಡಿಕೆಗಳದಾವ. ಆ ಬೇಡಿಕೆಗಳನ್ನೆಲ್ಲ ಪೂರೈಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹಣಕಾಸಿನ ತೊಂದರೆ ಇರ್ತದ, ಮತ್ತೊಂದು ತೊಂದರೆ ಇರ್ತದ. ಹೀಗಾಗಿ ಯಾರು ಮೊದಲಿನಿಂದ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ, ಯಾರು ನಂತರದೊಳಗೆ ಮಾಡಿದ್ದಾರೆ, ಯಾರು ಇವತ್ತು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಸರ್ಕಾರ ಗಮನಿಸ್ತಾ ಇದೆ. ಹೀಗಾಗಿ ಅವ್ರಿಗೆ ಕೆಲವೊಂದು ಅಡಚಣೆಗಳು ಅವರಲ್ಲಿ ಅದಾವ, ಬೇರೆ ಬೇರೆ ರೀತಿಯಿಂದ ಅದಾವ. ಹಣಕಾಸಿನ ಇರ್ಬೋದು, ಸರ್ಕಾರದ ವಿಚಾರಕ್ಕಿರ್ತದ. ಆ ನಿಟ್ಟಿನೊಳಗ ಅವರು ಇದನ್ನ ತಡೆ ಹಿಡಿದಿಲ್ಲ, ಮಾಡುವ ನಿಟ್ಟಿನೊಳಗೆ ಅದಾರ. ಒಂದು ಮಾಡಬೇಕು, ಎರಡು ಮಾಡಬೇಕು, ಅದು ಬೇರೆಯವ್ರ ವಿಚಾರ ನಾವು ಮಾಡೋದಿಲ್ಲ. ನಮಗೆ ಬೇಕಾದದ್ದು ಒಂದೇ ಒಂದು, ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನೋದು ನಮ್ಮ ಆಶೆ.
ಶಾಸಕಾಂಗ ಯಾವುದೇ ನಿರ್ಧಾರ ತಗೊಳ್ಬೇಕಂದ್ರೆ ಸರಿಗ, ಒಂದು ರಾಜ್ಯ ಮಟ್ಟದ ನಿರ್ಧಾರ ತಗೋಬೇಕಂದ್ರೆ ಅದಕ್ಕೆ ಕೆಲವೊಂದು ಸಂಬಂಧಪಟ್ಟಂಥ ಸಮಿತಿಗಳನ್ನು ರಚನೆ ಮಾಡುತ್ತೆ. ಹಾಂ ರೀ, ಈ ಒಂದು ಚಿಕ್ಕೋಡಿ ಉಪವಿಭಾಗಕ್ಕೆ ಸಂಬಂಧಪಟ್ಟಂತೆ ಭೌಗೋಳಿಕವಾದಂಥ ಒಂದು ಜಿಲ್ಲಾ ರಚನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಕ್ಕೊಂದು ಸಮಿತಿ ರಚನೆ ಮಾಡಿದರು. ರಚನೆ ಮಾಡಿದಾಗ ಆ ಸಮಿತಿ ಏನು ಮಾಡ್ತಪ್ಪ ಅಂದರೆ, ಈ ಚಿಕ್ಕೋಡಿ ಜಿಲ್ಲೆ ಭೌಗೋಳಿಕವಾಗಿ ಒಂದು ಎಲಿಜಿಬಲ್ ಡಿಸ್ಟ್ರಿಕ್ ಅಂತ ಹೇಳಿ ಅವರು ರೆಕಮೆಂಡ್ ಮಾಡಿದರು. ಈಗ ನಾನು ವಿಜಯನಗರ ಜಿಲ್ಲೆ ಬಗ್ಗೆ ಮಾತಾಡೋದಾದರೆ, ಆ ಯಾವ ಸಮಿತಿನೂ ರೆಕಮೆಂಡ್ ಮಾಡಲಿಲ್ಲ. ಯಾವುದೇ ರೆಕಮೆಂಡ್ ಇಲ್ಲದೇ ವಿಜಯನಗರ ಜಿಲ್ಲೆ ಆಗತ್ತೆ. ಇದು ಒಂದು ಸಮಿತಿ ರಚನೆ ಮಾಡಿದಾಗ, ಸಮಿತಿ ಒಂದು ರೆಕಮೆಂಡೇಷನ್ ಮಾಡಿದಾಗ ಕೂಡ ಈ ಜಿಲ್ಲೆ ಆಗಲಿಲ್ಲ. ಯಾಕಾಗಲಿಲ್ಲ?
ನೋಡ್ರಿ, ಅದಕ್ಕೆ ಬಹಳಷ್ಟು ಕಾರಣಗಳದಾವ. ಒಂದ್ ಬಹಳಷ್ಟು ಕಾರಣಗಳದಾವ. ನೋಡ್ರಿ, ಈ ಉತ್ತರ ಕರ್ನಾಟಕದ, ಅದರಲ್ಲಿಯೂ ಬೆಳಗಾವಿ ಜಿಲ್ಲೆ, ಇದು ಒಂದು ರೀತಿ ಅನಾಥ ಪ್ರಜ್ಞೆ ಇಲ್ಲಿ. ಯಾಕಂದ್ರೆ ನಾವೆಲ್ಲ ಪರಾವಲಂಬಿಗಳಿಲ್ಲ, ಸ್ವಾವಲಂಬಿಗಳು ಬಹಳಷ್ಟು ಅದಾರೆ ಈ ಭಾಗದ ಜನ. ಹೀಗಾಗಿ ಸರ್ಕಾರವನ್ನ ಒತ್ತಾಯ ಮಾಡಿ, ಯಾಕಂದ್ರೆ ಬರ್ತಾ ಬರ್ತಾ ದಕ್ಷಿಣ ಕರ್ನಾಟಕದವರು ನಮ್ಮನ್ನು ಯಾವ ರೀತಿ ನೋಡಿದರು, ಯಾವ ರೀತಿ ಅಲಕ್ಷ್ಯ ಮಾಡಿದರು ಅನ್ನೋದು ಬಹಳಷ್ಟು ಉದಾಹರಣೆಗಳಿದಾವೆ. ಆ ಉದಾಹರಣೆಗಳನ್ನೆಲ್ಲ ನಮ್ಗೆ ಇವತ್ತು ಹೇಳಕ್ಕಾಗೋದಿಲ್ಲ. ಆದ್ರೆ ಒಂದು ಮಾತಂತೂ ನಿಶ್ಚಿತ, ಅವ್ರಿಗೆ ಆ ರೀತಿ ತಾಕತ್ತಿತ್ತು. ವಿಜಯನಗರ ಮಾಡ್ಕೊಂಡ್ರು, ರಾಮನಗರ ಮಾಡ್ಕೊಂಡ್ರು, ಯಾದಗಿರಿ ಮಾಡ್ಕೊಂಡ್ರು. ನಮ್ದು 60 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದನ್ನ ಅಷ್ಟೇ ಯಾಕೆ, ನಾನು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ನಾನು ನಿಮಗೆಲ್ಲ ಗೊತ್ತಿರಬೇಕು, ಯಾಕಂದ್ರೆ ಕೆಲವೊಂದು ವಿಷಯ ಹೇಳಿ ಗೊತ್ತಾಗ್ಬೇಕು. 21 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ನಮ್ಮಲ್ಲಿ. ಕರ್ನಾಟಕ ಏಕೀಕರಣ ಆದ್ಮೇಲೆ 21 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರೊಳಗೆ 13 ಜನ ಮೈಸೂರು ಮತ್ತು ಬೆಂಗಳೂರದವರು, 6 ಜನ ಉತ್ತರ ಕರ್ನಾಟಕದವರು. ಅದರಲ್ಲಿ ಬೆಳಗಾವಿಯನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬರೂ ಇಲ್ಲ. ಸುಮಾರು 18 ಜನ ಶಾಸಕರಿರ್ತಕ್ಕಂಥ ಮತ್ತು 15 ತಾಲೂಕುಗಳಿರ್ತಕ್ಕಂಥ ಮತ್ತು ರಾಜಕಾರಣದೊಳಗೆ ಮುಂಚೂಣಿ ಒಳಗಿರ್ತಕ್ಕಂಥವ್ರು ನಾವೆಲ್ಲ ಒಂದು ರೀತಿ ಒಳಗ ಏನ್ರಿ ನಮಗೆ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅನ್ನತಕ್ಕಂಥ ವಿಚಾರ, ಇದೆಲ್ಲ ಕಾಟ ಇದೆ. ಅಷ್ಟೇ ಅಲ್ಲ, ಈ ಕರ್ನಾಟಕ ಏಕೀಕರಣಕ್ಕೂ ಕೂಡ ವಿರೋಧ ಮಾಡಿರ್ತಕ್ಕಂಥ ಜನ ಅವರು, ತಮಗೆಲ್ಲ ಗೊತ್ತಿದೆ.
ಈಗ ಮೊನ್ನೆ ಹೌಸ್ದಾಗ ಮಾತಾಡಿದ ನಂತರ, ತಾವು ಹೋರಾಟ ಮಾಡಿದ ನಂತರ ಜಿಲ್ಲೆ ಎಲ್ಲ 18 ಶಾಸಕರು ಮತ್ತು ಮಾಜಿ ಜನಪ್ರತಿನಿಧಿಗಳು ಕರೆದು ಮೀಟಿಂಗ್ ತಗೊಂಡ ಅವ್ರ ಸಲಹೆ ತಗೋತೀನಿ ಅಂತ ಮುಖ್ಯಮಂತ್ರಿ ಅದು ಯಾಕೆ ತಗೊಂಡಿಲ್ಲ?
ಹೇಳಿದ. ಈಗ ನಡೆದದ ಒಳಗ ಈಗಾಗಲೇ ಅದರ ಬಗ್ಗೆ ಪ್ರಕ್ರಿಯೆಗಳೆಲ್ಲ ನಡೆದಿದಾವ. ಈ ಕೆಲವೊಂದು ವಿಷಯಗಳನ್ನು ಗೌಪ್ಯವಾಗಿ ಅವರು ಇಟ್ಟಿದ್ದಾರೆ. ಯಾಕಂದ್ರೆ ನೋಡ್ರಿ, ಈಗ ತಗೊಂಡು ಕೂಡಲೇ ಬೈಲಹೊಂಗಲದವರು ಈಗ ತಮಗೆಲ್ಲ ಗೊತ್ತ ವಿಷಯ.
ಈಗ ಮಾಡ್ಲಿಲ್ಲ ಅಂದ್ರೆ ಮುಂದೆ ಏನು ಉಗ್ರ ಉಗ್ರ ಹೋರಾಟ ಮಾಡ್ತೀರಾ?
ಒಂದು ವೇಳೆ ನಾ ಅದಕ್ಕೆ ಹೇಳಿದೆ, ಸಂಯಮ ತಾಳ್ಮೆ ಅಂತ ತಿಳ್ಕೊಂಡು ಒಂದು ಮಾತನ್ನು ಬಳಸಿದ್ದೇನೆ. ಒಂದು ವೇಳೆ ಆಗದೇ ಇದ್ರ ನಾವು ಉತ್ತರ ಕರ್ನಾಟಕಕ್ಕಾಗಿ ಹೋರಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನು ಕೊಡಬೇಕು, ಅದಕ್ಕೆ ಹೋರಾಟಕ್ಕೆ ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಳ್ತೇವೆ. ಆದ್ರೆ ಅಷ್ಟು ಮಟ್ಟಕ್ಕೆ ಹೋಗೋದಿಲ್ಲ.
ಇವಾಗ ಕೇಂದ್ರ ಸರ್ಕಾರ 31 ಡಿಸೆಂಬರ್ ಡೆಡ್ಲೈನ್ ಕೊಟ್ಟಿದೆ. ಅದ್ರ ಒಳಗಡೆ ಮಾಡಲಿಲ್ಲ ಅಂದ್ರೆ ಮುಂದೆ ಆಗಲ್ಲ.
ಹೌದು, ಅದು ವಿಚಾರ ಇದೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು, ಲಕ್ಷ್ಮಣ್ ಸವದಿ ಅವರು ಅಥಣಿ ಜಿಲ್ಲೆ ಮಾಡ್ರಿ, ಮತ್ತು ನಮ್ಗೆ ಆ ಕಡೆ ಧಾರವಾಡ, ಹಾರುಗೇರಿ, ಕುರ್ಚಿ.
ಅವರ ಜೊತೆಗೆ ಚರ್ಚೆ ಮಾಡಿದ್ದೇವೆ ವೈಯಕ್ತಿಕವಾಗಿ. ಆಗ ಅವ್ರು ಹೇಳಿದ್ದೇನು, ರಾಜು ಕಾಗೆ ಅವರು, ಲಕ್ಷ್ಮಣ್ ಸವದಿ ಅವರು ಸ್ಪಷ್ಟವಾಗಿ ಹೇಳಿದರು, ಚಿಕ್ಕೋಡಿ ಜಿಲ್ಲೆ ಮಾಡೋಣ ಮೊದಲು ಅಂತ ತಿಳ್ಕೊಂಡು. ಆದ್ರೆ ಮತ್ತೆ 15 ದಿವಸ ನಂತರ ಮತ್ತೆ ಹೋದ ಕೂಡಲೇ ಸ್ವಲ್ಪ ಅವರು ಧ್ವನಿ ಬದಲಾಯಿತು.
ಚಿಕ್ಕೋಡಿ ಪರವಾಗಿ ಅವ್ರು ಸದನದೊಳಗೆ ಒಂದು ಧ್ವನಿ ಎತ್ತೇ ಇಲ್ಲ ಸರ್ ಶಾಸಕರು ಯಾರು.
ಆದ್ರೆ ಒಂದು ವಿಚಾರ ಇದ್ದಾರೆ, ಅವ್ರನ್ನ ಬಿಟ್ಬಿಡ್ರಿ ಲಕ್ಷ್ಮಣ ಸವದಿ ಅವರು. ಉಳಿದ 18 ಜನ ಶಾಸಕರಲ್ಲಿ 16 ಜನ ನಮ್ಮ ಬಗೆಗೆ ಒತ್ತು ಕೊಟ್ಟಿದ್ದಾರೆ. 16 ಜನ. ಇದು ಬಹಳ ಅಷ್ಟೇ ಅಲ್ರಿ, ನಮ್ಮ ಬೆಳಗಾವಿ ಜಿಲ್ಲೆ ಇಬ್ರು ಮಂತ್ರಿಗಳು ನಮ್ಮ ಪರವಾಗಿ ಮಾತಾಡಿದ್ದಾರೆ. ಆಮೇಲೆ ಅಷ್ಟೇ ಅಲ್ಲ, ಅವರು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಚಿಕ್ಕೋಡಿ ಜಿಲ್ಲೆ ಮಾಡ್ತೀವ್ರಿ, 31ರಾಗ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ನಮಗೆ ಹೇಳಿದ್ದಾರೆ. ಆಮೇಲೆ ಸತೀಶ್ ಅಣ್ಣ ಅವರು ಹೇಳಿದ್ದಾರೆ.
ಈಗ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಪರ ನಿಂತರ ಲಕ್ಷ್ಮಣ ಸವದಿ ಅವ್ರು ಏನಾದ್ರು ಅಪೋಸ್?
ಅದು ನೋಡ್ರಿ, ಅವ್ರ ವೈಯಕ್ತಿಕವಾದಂತ ರಾಜಕಾರಣಗಳು ಇರ್ಬೋದು, ಅದ್ರ ಬಗ್ಗೆ ನಾವೇನು ಮಾತಾಡಕ್ ಆಗೋದಿಲ್ಲ. ಆದ್ರೆ ನಮಗೇನೈತೆ ಅಂದ್ರೆ ನಾವು ಬಲಿಷ್ಠರಾಗಿದ್ದೇವೆ. ನಮಗೆ ಈಗ ಏನಾಗಿದೆ, ಶಕ್ತಿ ಸಾಮರ್ಥ್ಯ ಸಾಕಷ್ಟು ಇದೆ. ಬಹುಶಃ ನನಗನ್ನಿಸ್ತಾ ಇದೆ ಚಿಕ್ಕೋಡಿ ಜಿಲ್ಲೆ ಮೊದಲು ಆಗ್ಬೇಕು, ಉಳಿದ ಜಿಲ್ಲೆಗಳ ಬಗ್ಗೆಗೆ ನಂತರದ ನಾವು ವಿಚಾರ ಮಾಡಬೇಕು.
ಸರಿ ಸರ್, ನೀವು ಮಾತಾಡ್ತೀರಿ?
ಮತ್ತೆ ಹೇಳು ಹೇಳು.
ಒಂದೆರಡು ಮಾತಾಡ್ರಿ.
ಸುಮಾರು 12 ದಿವಸಗಳ ನಡೆದಂಥ ಒಂದು ವಿಧಾನಸೌಧ ಸೆಷನ್ನ ಒಂದು ವಿಚಾರ ಮಾಡಿದ್ರೆ, ಅವಲೋಕನ ಮಾಡಿದ್ರೆ, ಹೋರಾಟಗಳು, ಅಲ್ಲಿ ಸೆಷನ್ದಲ್ಲಿ ಅಭಿಪ್ರಾಯಗಳು ಇವನ್ನೆಲ್ಲ ಅವಲೋಕನ ಮಾಡಿದ್ರೆ ಒಂದು ಏನಪ್ಪ ಅಂದ್ರೆ ನಮ್ಮದು ಫೈನಲ್ ಒಂದು ಕನ್ಕ್ಲೂಷನ್ ಏನು ಬರ್ತದಪ್ಪ ಅಂದ್ರೆ, ಈಗಿನ ಮಟ್ಟಿಗೆ ನನ್ನ ಒಂದು ತಿಳುವಳಿಕೆ ಮಟ್ಟಿಗೆ ಲೋಕಸಭಾ ವ್ಯಾಪ್ತಿ ಜಿಲ್ಲಾ ಮಾಡಿ ಉಳಿದೆಲ್ಲ ಈ ಸದ್ಯಕ್ಕೆ ಈ ಸಮಸ್ಯೆನ ಇಲ್ಲಿಗೆ ಸಾಲ್ವ್ ಮಾಡಿ ಬೆಳಗಾವಿ ಒಂದು ಚಿಕ್ಕೋಡಿ ಜಿಲ್ಲಾ ಮಾಡ್ತಾರಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಅದನ್ನ ಬಿಟ್ಟರೆ ಸರ್ಕಾರದ ಬೇರೆ ದಾರಿ ಇಲ್ಲ, ದಾರಿ ಇಲ್ಲ.
ಅದು ಒಂದು
ಯಾಕಪ್ಪ ಅಂದ್ರೆ ಈಗ ಲೋಕಸಭಾ ವ್ಯಾಪ್ತಿ ನಮ್ಮ 2 ಲಕ್ಷ ಲೋಕಸಭಾ ಬರ್ತವೆ, ಒಂದು ಬೆಳಗಾವಿ ಒಂದು ಚಿಕ್ಕೋಡಿ. ಹೀಗೆ ಆಗೋದ್ರಿಂದ ಗೋಕಾಕು, ಬೈಲಹೊಂಗಲು, ಸವದತ್ತಿ, ಯರಗಟ್ಟಿ ಆಯಿತು, ಅಥಣಿ ಆಯಿತು, ಈ ಸಮಸ್ಯೆಗಳು ಸುಮಾರು ಬಗೆಹರಿತದಂತ ಒಂದು ಸರ್ಕಾರದ ಒಂದು ವಿಚಾರ ಐತಿ.
ಬಗೆಹರಿತದೆ.
ಆ ಒಂದು ವಿಚಾರ ಇಟ್ಕೊಂಡು ಬರುವ ಒಂದು ಡಿಸೆಂಬರ್ 31ರೊಳಗೆ ನಮ್ಮದೇ ಆದ ಚಿಕ್ಕೋಡಿ ಒಂದು ಜಿಲ್ಲೆ, ಲೋಕಸಭಾ ವ್ಯಾಪ್ತಿ ಜಿಲ್ಲೆ ರಚನೆ ಆಗ್ತದೆ, ಸರ್ಕಾರ ಬರ್ತದೆ, ಸರ್ಕಾರ ಮಾಡ್ತದಂತ ನಮಗೆ ಭಾಳ ಒಂದು 100ಕ್ಕೆ 99.9 ಭರವಸೆ ನಮ್ಗೆ ಆ ಸರ್ಕಾರ ಮೇಲೆ ಐತಿ.
ಭರವಸೆ
ಯಾಕಪ್ಪ ಅಂದ್ರೆ ಇದರಿಂದ ಈ ಸತೀಶ್ ಜಾರಕಿಹೊಳಿ ಆಯಿತು, ಪ್ರಕಾಶ್ ಹುಕ್ಕೇರಿ ಅವರಾಯ್ತು, ಆನಂತರ ನಮ್ಮ ಭಾಗದ ಎಲ್ಲ ನಮ್ಮ ಚಿಕ್ಕೋಡಿ ವ್ಯಾಪ್ತಿಗೆ ಬರ್ತಕ್ಕಂಥ ಸವದಿಯವ್ರು ಬಿಟ್ಟರೆ ಎಲ್ಲ ಶಾಸಕರು ಇವತ್ತು ಒಪ್ಪಿದಾರೆ, CM ಒಪ್ಕೊಂಡಾರ ಅಂತ ನಮ್ಗೆ ಅನಿಸ್ತದೆ. ಯಾಕೆ ಅವ್ರವ್ರ ಅಭಿಪ್ರಾಯ ಆ ರೀತಿ ಬಂದದ.
ಅನಿಸ್ತದೆ.
ಇವನ್ನ ಬೆಳಗಾವಿ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಇವತ್ತು ಮಂತ್ರಿಯವರಾಯಿತು ಮತ್ತು ಶಾಸಕರಾಯಿತು ಸಹಿತ ಇವತ್ತು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತೇಳಿ ಈ ಒಂದು ಸೆಷನ್ದಾಗ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದ್ರಿಂದ ನಮಗೆ ಅನಿಸ್ತದ ಬರೋ ಒಂದು ಈ ಡಿಸೆಂಬರ್ 31 ಯಾವುದೇ ಪರಿಸ್ಥಿತಿಯಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನು ಸರ್ಕಾರದವ್ರು ಮಾಡ್ತಾರೆ ಅಂತೇಳಿ ನಮ್ಗೆ ವಿಶ್ವಾಸ.
ರವಿಯಣ್ಣ, ನೀವೊಂದೆರಡು ಮಾತಾಡಲ್ಲ.
ಮತ್ತು ಲಕ್ಷ್ಮಣ್ ಸವದಿ ಅವರು ನಮಗೆ ಒಂದು ತಿಂಗಳಿಂದ ನಾವು ಮನವಿ ಕೊಡಕ್ಕೆ ಹೋದಾಗ, ಇಲ್ಲ ಮೊಟ್ಟ ಮೊದಲನೇದಾಗಿ ಚಿಕ್ಕೋಡಿ ಮಾಡೋಣ, ನಂತರ ನಾವು ಅಥಣಿ ಅವರು ಅಥಣಿ ನಾವು ಮಾಡ್ಕೋತೀವಿ, ಆ ಮಾಡ್ಕೋ ನಮಗೂ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರು. ಆಗ ಅವ್ರ ಮಾತಿಗೆ ನಾವು ಒಪ್ಕೊಂಡು ಬಂದಿದ್ದು. ಮತ್ತೊಮ್ಮೆ ಹೋದಾಗ ಇಲ್ಲ ನಮ್ಮ ಅಥಣಿ ಭಾಳ.
ನಾವು ಸ್ವಲ್ಪ ಸಮಾಧಾನ ಮಾತಾಡ್ತೇನೆ, ಯಾಕಂದ್ರೆ ಭಾಳ ವಿವರವಾಗಿ ಎಲ್ಲ ಮಾತಾಡ್ಬೇಕಾಗಿತ್ತು. ದಳ ಗೌರ್ಮೆಂಟ್ ಇದ್ದಾಗ, ಜನತಾ ದಳ ಗೌರ್ಮೆಂಟ್ ಇದ್ದಾಗಿಂದ ಸಂಗಪ್ಪ ಕಾಕ ಅವ್ರ ಅವತ್ತಿಂದ ಇವತ್ತು.